ಇವಾಗ ಮಾಡಿದ ಯಾವ ಆಸನ? ಚಕ್ಕಿ ಚಲನಾಸನ. ಇದು ನೋಡಿ, PCOD ಸಮಸ್ಯೆ ಆಗಿರ್ಬೋದು ಮತ್ತು ಋತುಚಕ್ರ ಸಮಸ್ಯೆ ಆಗಿರ್ಬೋದು. ಅಂದರೆ ಋತುಚಕ್ರ ಸಮಸ್ಯೆ ಏರುಪೇರುಗಳನ್ನು ಈಗ ಹೆಣ್ಮಕ್ಳಿಗೆ ಆಲ್ಮೋಸ್ಟು ಹದಿಹರೆಯಕ್ಕೆ ಬಂದಾಗ PCOD ಸಮಸ್ಯೆ ಕಾಮನ್ ಎಲ್ಲರೂ. ಚಕ್ಕಿ ಚಲನಾಸನ PCOD ಸಮಸ್ಯೆಗೆ. ಕಾಲನ್ನ ಮುಂದೆ ಬಿಡಿ, ಒಂದು ಅರ್ಧ ಅಡಿ ಅಂತರವಿರಲಿ ಕಾಲು. ಎರಡೂ ಕೈಗಳನ್ನು ಮುಂದೆ ಚಾಚಿ ಲಾಕ್ ಮಾಡ್ಕೊಳ್ಳಿ. ಓಕೆ, ಬಲದಿಂದ ಎಡಕ್ಕೆ ಉಸಿರನ್ನು ತಗೊಂಡು ಉಸಿರನ್ನು ಹೊರ ಹಾಕ್ತಾ ತಿರುಗಿಸ್ಬೇಕು. ಸ್ಟಾರ್ಟ್ ಮಾಡ್ಕೊಳ್ಳಿ. ಬಲದಿಂದ ಎಡಕ್ಕೆ 1, ನಿಧಾನವಾಗಿ ಎಲ್ಬೋ ಫೋಲ್ಡ್ ಮಾಡೋ ಹಾಗಿಲ್ಲ. ಮತ್ತು 2, ರಿಲ್ಯಾಕ್ಸ್. ಮತ್ತು ಎಡದಿಂದ ಬಲಕ್ಕೆ ಇವಾಗ ಉಲ್ಟಾ ತಿರುಗಿಸಿ, ಉಲ್ಟಾ ಮತ್ತೊಂದು ಸಲ ತಿರುಗಿಸಿ, ರಿಲ್ಯಾಕ್ಸ್. ಹಂತ 2, ಕಾಲುಗಳನ್ನು ಒಂದು 2 ಅಡಿ ಅಂತರ ಅಗಲ ಮಾಡ್ಕೊಳ್ಳಿ. ಓಕೆನಾ? ಕೈಗಳನ್ನು ಮುಂದೆ ಚಾಚಿ ಲಾಕ್ ಮಾಡ್ಕೊಳ್ಳಿ. ಮಂಡಿಯನ್ನು ಫೋಲ್ಡ್ ಮಾಡೋ ಹಾಗಿಲ್ಲ ಇದರಲ್ಲಿ. ಓಕೆ, ಸ್ವಲ್ಪ ಹಿಂದೆ ಬಾಗಿ. ಹಾಂ, ಸೇಮ್ ಅಂತ ಏನು ಮಾಡಿದ್ರಿ ಹಾಗೆ ಹಂತ 2 ಮಾಡಬೇಕು. ಉಸಿರನ್ನು ತಗೊಂಡು ಬಲದಿಂದ ಎಡಕ್ಕೆ ಒಮ್ಮೆ, ಬಲದಿಂದ ಎಡಕ್ಕೆ, ಮತ್ತೊಮ್ಮೆ ಬಲದಿಂದ ಎಡಕ್ಕೆ, ರಿಲ್ಯಾಕ್ಸ್. ಮತ್ತು ಈಗ ಎಡದಿಂದ ಬಲಕ್ಕೆ ಇನ್ನೊಮ್ಮೆ, ಮತ್ತು ಎಡದಿಂದ ಬಲಕ್ಕೆ ಇನ್ನೊಮ್ಮೆ, ರಿಲ್ಯಾಕ್ಸ್. ಕಾಲುಗಳನ್ನ ಮಡಚಿ ಕೂತ್ಕೊಳ್ಳಿ ಆರಾಮಾಗಿ. ಬೆನ್ನು ನೇರ ಮಾಡ್ಕೊಳ್ಳಿ, ಸ್ಟ್ರೈಟ್ ಮಾಡಿ.